ಆತ್ಮೀಯ Jana Kannada TV YouTube ಮಾಧ್ಯಮದ ವೀಕ್ಷಕರಿಗೆ ನಮಸ್ಕಾರ. ಇಂದು ತಾವು ನೋಡುತ್ತಿರುವಿರಿ ಹುಬ್ಬಳ್ಳಿಯ ಪ್ರತಿಷ್ಠಿತ ಸ್ಕೇಟಿಂಗ್ ಆರ್ಗನೈಸೇಷನ್ನವರು ನಡೆಸಿಕೊಟ್ಟ ಜಿಲ್ಲಾ ಮಟ್ಟದ ಸ್ಕೇಟಿಂಗ್ ಸ್ಪರ್ಧೆ. ಶ್ರೀಯುತ ಮಲ್ಲಿಕಾರ್ಜುನ್ ಈರಣ್ಣ ಕಾಡಪ್ಪನವರ್ ಹಾಗೂ ಸಂಗಡಿಗರ ವತಿಯಿಂದ ಸತತವಾಗಿ 11 ವರ್ಷಗಳಿಂದ ಈ ಸ್ಕೇಟಿಂಗ್ ಸ್ಪರ್ಧೆಯನ್ನು ಆಯೋಜಿಸುತ್ತಾ ಬಂದಿದ್ದಾರೆ. ಸುಮಾರು 51ಕ್ಕೂ ಅಧಿಕ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಮತ್ತು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗುವ ಈ ಒಂದು ರೋಚಕ ಮತ್ತು ಕಣ್ಮನ ಸೆಳೆಯುವಂಥ ಸ್ಪರ್ಧೆಯನ್ನು ನೋಡೋಣ ಬನ್ನಿ. ಈ ಸ್ಕೇಟಿಂಗ್ ಸ್ಪರ್ಧೆಯು ಹುಬ್ಬಳ್ಳಿಯ ಗ್ಲಾಸ್ ಹೌಸಿನಲ್ಲಿ ಬರುವ ಸ್ಕೇಟಿಂಗ್ ಗ್ರೌಂಡಿನಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಅನೇಕ ಮಕ್ಕಳು ಇದೇ ತರಹದ ಸ್ಪೋರ್ಟ್ಸ್ಗಳಲ್ಲಿ ಭಾಗಿಯಾಗಿ ನಮ್ಮ ಅವಳಿ ನಗರದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತರಲು ತುಂಬಾ ಹರಸಾಹಸ ಪಡುತ್ತಿದ್ದಾರೆ ಮಲ್ಲಿಕಾರ್ಜುನ್ ಈರಣ್ಣ ಕಾಡಪ್ಪನವರು ಮತ್ತು ಅವರ ತಂದೆಯಾದ ಈರಣ್ಣ ಕಾಡಪ್ಪನವರು ಹಾಗೂ ಅವರ ಮನೆಯ ಸರ್ವ ಸದಸ್ಯರು. ಬನ್ನಿ ಹಾಗಾದರೆ ಈ ರೋಚಕ ಸ್ಪರ್ಧೆಯನ್ನು ವೀಕ್ಷಿಸಿ, ಈ ಮಕ್ಕಳ ಪಾಲಕರಿಂದ ಹಿತನುಡಿಗಳನ್ನು ಕೇಳಿ ಬೆಂಬಲ ನೀಡಿ. ತಮ್ಮ ಮಕ್ಕಳನ್ನು ಸಹ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸಿದರೆ ಶ್ರೀಯುತ ಈರಣ್ಣ ಕಾಡಪ್ಪನವರ್ ಇವರನ್ನು ಸಂಪರ್ಕಿಸಬಹುದು. ಇವರ ಮೊಬೈಲ್ ಸಂಖ್ಯೆ 9845052647. ಹಾಗೆ ಆತ್ಮೀಯ ವೀಕ್ಷಕರೇ, ನಿಮ್ಮ Jana Kannada TV YouTube ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ಕಾಡಪ್ಪನವ್ರು ಅಂತ ಹೇಳಿ.
ನಿಮ್ಮ
ಸರ್, ಇದೇನ್ ಪ್ರೋಗ್ರಾಮ್ ಇವತ್ತಿನ ದಿವಸ ಮಾಡ್ತಾ ಇರೋದು?
ಇವತ್ತು ನಾವು ಧಾರವಾಡ ಡಿಸ್ಟಿಕ್ಕಿನ 11ನೇ ಡಿಸ್ಟಿಕ್ ಸೆಲೆಕ್ಷನ್ ಮಾಡಿದ್ದೇವೆ ಸ್ಕೇಟಿಂಗ್ ಇಂದ. ನಾವಿದು ಕಂಟಿನ್ಯೂಸ್ ಆಗಿ ವರ್ಷ ವರ್ಷ ಮಾಡ್ಕೊಂತ ಬಂದೇವಿ. 10 ವರ್ಷ ಮುಗಿದವ್ರು 11 ವರ್ಷನ ಸೆಲೆಕ್ಷನ್ ಮಾಡಿದ್ವಿ. ಇಲ್ಲಿ ಸೆಲೆಕ್ಟ್ ಆದಂತಹ ಹುಡುಗರು ಪಾಯಿಂಟ್ಸ್ ಮೇಲೆ ಸ್ಟೇಟಿಗೆ ಹೋಗ್ತಾರೆ. ಸ್ಟೇಟ್ ಹೋದ್ಮೇಲೆ ಅಲ್ಲಿ ಕಾಂಪಿಟೇಷನ್ ಇರುತ್ತೆ. ಅಲ್ಲಿ ಸೆಲೆಕ್ಟ್ ಆದವರು ನ್ಯಾಷನಲ್ ಹೋಗ್ತಾರೆ.
ಇವತ್ತು ಎಷ್ಟು ಹುಡುಗರು ಇದಾಗಿದ್ವು ಸರ್, ಜಾಯ್ನ್ ಆಗಿದ್ರು?
ಟೋಟಲ್ 54 ಹುಡುಗರು ಜಾಯ್ನ್ ಆಗಿದ್ರಿ. ಈ 54 ಒಳಗ ನಾವು ಎಷ್ಟು ಜನ ಸೆಲೆಕ್ಟ್ ಆಗ್ಯಾರ ನೋಡ್ಬೇಕ್ರಿ. ಎಲ್ಲ ಈಗ ಪಾಯಿಂಟ್ಸ್ ಹಾಕಿ ಕ್ಯಾಲ್ಕುಲೇಷನ್ ಮಾಡಿ ನಾವು ನೋಡ್ಬೇಕು ಎಷ್ಟು ಮಂದಿ ಸೆಲೆಕ್ಟ್ ಆಗ್ತಾರಂತ.
ಯಾವ ಊರ್ ಜನ ಬಂದಿದ್ರು?
ಇಲ್ಲ, ಧಾರವಾಡ ಡಿಸ್ಟಿಕ್ ರೀ. ಎಂಟೈರ್ ಧಾರವಾಡ ಡಿಸ್ಟಿಕ್. ಧಾರವಾಡದವ್ರು ಬಂದಿದ್ರು, ನವನಗರದವ್ರು ಬಂದಿದ್ರು, ಹುಬ್ಳಿಯವರು ಇದ್ರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ರಿ. ಅಂದ್ರೆ ನಮ್ಮ ಧಾರವಾಡ ಡಿಸ್ಟಿಕ್ ಒಳಗಿಂದ ಎಲ್ಲ ಬಂದಿದ್ರು.
ಇದು ನಿಮ್ಮ ಆರ್ಗನೈಸ್ ನಡೆದು ಎಷ್ಟು ವರ್ಷ ಆಯ್ತು ಸರ್?
ನಮ್ಮ ಆರ್ಗನೈಸ್ ನಡೆದು ಒಂದು 46 ವರ್ಷ ಆತ್ರಿ. 46 ವರ್ಷದಿಂದ ನಮ್ಮ ಫಾದರ್ ಕಂಟಿನ್ಯೂಸ್ ಆಗಿ ಸ್ಕೇಟಿಂಗ್ ಕಲಿಸ್ಕೊಂತ ಬಂದಾರ. ಕ್ಲಬ್ ಅದಾವ ನಮ್ದು. ಆಮೇಲೆ ಧಾರವಾಡ ಡಿಸ್ಟಿಕ್ ಅಸೋಸಿಯೇಷನ್ ಐತಿ.
Thank you. ತಮ್ಮ ಈಗ ಇವತ್ತು ಸ್ಪೋರ್ಟ್ಸ್ ಭಾಗಿಯಾದಂಥ ಹುಡುಗರು, ಚಲೋ ಚಲೋ ಹುಡುಗರು ಯಾರು?
ಇಲ್ಲ ನೋಡ್ರಿ, ಎಲ್ಲರೂ ಹೋದಾರೆ, ಎಲ್ಲರೂ ಮೆಡಲ್ಸ್ ಗೆದ್ದಾರ. ಸ್ವಲ್ಪ ಮಂದಿ ಮೆಡಲ್ಸ್ ಒಳಗಿಟ್ಟಾರ ಬ್ಯಾಗ್ ಒಳಗ, ಬಟ್ ಎಲ್ಲರೂ ಮೆಡಲ್ಸ್ ಗೆದ್ದಾರ. ಇವರೆಲ್ಲ ಮೆಡಲ್ಸ್ ಗೆದ್ದಾರ ಇವರೆಲ್ಲರೂ. ಹಾ, ಕೊಡ್ರಿ.
ನಿನ್ನ ಹೆಸರು ಏನೋ ಪುಟ್ಟ?
ನನ್ನ ಹೆಸರು ಹೇಮಂತ್ ವಿಜಯ್ ಕುಮಾರ್ ಕೊಡಗಿ.
ನಿನ್ನ ಹೆಸರು ಪುಟ್ಟ?
ನನ್ನ ಹೆಸರು ಧನುಷ ಎನ್ ಪರ್ಮಾರ್.
ನಿಂದು?
ನಿಹಾಲ್ ಎಸ್ ಕಲನವರ್.
ನಿಂದು?
ಲಹರಿ ಕಾಡಪ್ಪನವರ್.
ನಿಂದು?
ಹರ್ಷ ಕಲನವರ್. ಮಲ್ಲಿಕಾರ್ಜುನ್ ಗೌಡ ಪಾಟೀಲ್.
ವಿರೂಪಾಕ್ಷಿ ಕಮ್ಮಾರ್ ಅಂತೇಳಿ ಇವರು ನವನಗರ ಒಳಗೆ ಸ್ಕೇಟಿಂಗ್ ಕೋಚಿಂಗ್ ಮಾಡ್ತಾರ್ರಿ. ಇವರು ಹುಡುಗರು ಕರ್ಕೊಂಡ್ ಬಂದಾರ. ಇವ್ರು ಹುಡುಗರಿಗೂ ಎಷ್ಟೋ ಮೆಡಲ್ಸ್ ಬಂದಾವ ಇವತ್ತ. ಆಮೇಲೆ ಇವರು ಸುರೇಶ್ ಸರ್ ಅಂತೇಳಿ ಇವರು ಇಲ್ಲಿ ಹುಬ್ಳಿ ಒಳಗ ಸ್ಕೇಟಿಂಗ್ ಕೋಚಿಂಗ್ ಮಾಡ್ತಾರೆ. ಇವರು ಎಲ್ಲ ಹುಡುಗರೆಲ್ಲ ಕರ್ಕೊಂಡ್ ಬಂದಾರ. ಆಮೇಲೆ ಎಷ್ಟೋ ಪೇರೆಂಟ್ಸ್ ಅದಾರಿ ನಮ್ ಜೊತೆ, ಪಾಲಕರು ಅದಾರ.
ಸರ್, ತಮ್ಮ ಹೆಸರು?
ಸಂತೋಷ್ ಕಲ್ಯಾಣ್ ಅವ್ರ ಅಂತ.
ಯಾವ ಏರಿಯಾದಿಂದ ಬಂದಿತ್ತು?
ಸರ್, ನಾವು ಗೋಪನ್ಕುಪ್ಪದಿಂದ ಬರ್ತೀವಿ.
ನಿಮ್ಮ ಎಷ್ಟು ಮಕ್ಕಳ ಇದ್ರೊಳಗ?
ಇಬ್ಬರು ಮಕ್ಕಳಿದ್ದಾರೆ ಸರ್. ಒಬ್ನ 3 ಗೋಲ್ಡ್ ಮೆಡಲ್ ಮಾಡಿದ, ಒಬ್ನ ಬ್ರಾನ್ಸ್ ಮೆಡಲ್ ಮಾಡಿದಾನ. ಡೈಲಿ ಪ್ರಾಕ್ಟೀಸ್ ಬರ್ತಾರೆ ಸರ್ ಇಲ್ಲಿ.
ಓಕೆ. ಈ ಸ್ಕೇಟಿಂಗ್ ಮಾಡಕತ್ತಾಗಿಂದ್ರ ನಿಮ್ಮ ಮಕ್ಕಳಿಗೆ ಏನಾರ ಚೇಂಜಸ್ ಅದು ಕಂಡಿರ?
ಹೌದು ಸರ್, ಬಹಳ ಚೇಂಜಸ್ ಇದೆ. ಒಂದು ಅವರಲ್ಲಿ ಒಳ್ಳೆ ಆಟದ ಮನೋಭಾವನೆ ಮತ್ತು ಫಿಸಿಕಲಿ ಆಗಿ ಅವರು ಒಳ್ಳೆ ಒಂದು ಇದರಿಂದ ನಡೀತಾ ಇದ್ದಾರೆ ಸರ್ ಸ್ಪೋರ್ಟ್ಸ್ ಇಂದ.
ಓಕೆ, ತಮ್ಮ ಹೆಸರು ಏನ್ರಿ?
ಸರ್, ನನ್ನ ಹೆಸರು ಮಹೇಶ್ ಗೌಡ ಪಾಟೀಲ್ ಅಂತ ಸರ್. ನಾನು ಎರಡು ಮಕ್ಕಳು ಅದ ಸರ್.
ಯಾವ ಏರಿಯಾದಿಂದ ಸರ್?
ನಾವು ಇಲ್ಲೇ ಹುಬ್ಳಿ ಬೊಮ್ಮಾಪುರದಿಂದ ಬರ್ತೀವಿ ಸರ್. ಒಂದು ರೈತಾಪಿ ಕುಟುಂಬದವ್ರು ಸರ್ ನಾವು. ನಮ್ಮ ಮಗಗಾತು ಮಗಳಿಗಾತು ಇಲ್ಲಿ ಈ ಗ್ರೌಂಡ್ನಾಗ ಸ್ಕೇಟಿಂಗ್ ಕೋಚ್ ಹಚ್ಚಿದ್ವಿ ಸರ್. ಅದಾದ್ಮ್ಯಾಗ ನಮ್ಮೊಳಗ ಇವತ್ತು ಫಸ್ಟ್ ಟೈಮ್ ಒಂದು ಗೋಲ್ಡ್ ಮೆಡಲ್, ಒಂದು ಸಿಲ್ವರ್ ಮೆಡಲ್ ಹೊಡೆದಂತ ಸರ್ ಇವತ್ತು.
ಹೆಸರೇನ್ರಿ ಮಗಂದು?
ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಸರ್.
ಮಲ್ಲಿಕಾರ್ಜುನ ಗೌಡ ಪಾಟೀಲ್. ಮೇಡಮ್, ತಮ್ಮದು?
ನಮಸ್ಕಾರ, ನನ್ನ ಹೆಸರು ವೀಣಾ ಫಸ್ಕೇರಿ ಅಂತ. ನನ್ನ ಸೊಸಿನ ಸ್ಕೇಟಿಂಗ್ ಕ್ಲಾಸಿಗೆ ಕರ್ಕೊಂಡ್ ಬಂದಿದ್ದೀನಿ. 2 ಗೋಲ್ಡ್ ಮೆಡಲ್ ಪಡ್ಕೊಂಡಾಳ ಲಹರಿ ಅಂತ, ಲಹರಿ ಕಾಡಪ್ಪನವ್ರ ಅಂತ.
ಓಕೆ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಅವನು ಈಗಾಗಲೇ ಹೋದ ವರ್ಷನೂ ಮೆಡಲ್ ಗೆದ್ದಿದ್ದೇನ್ರಿ. ಈ ವರ್ಷ 3 ಮೆಡಲ್ ಗೆದ್ದಿದ್ದೆ.
ಏನು ಸ್ಕೇಟಿಂಗ್ ಮಾಡಿ ಮುಂದೆ ಏನ್ ಮಾಡ್ಬೇಕಂತ ವಿಚಾರ ಮಾಡಿ ಹೀರೋ? ಏನ್ ನಿನ್ನ ಹೆಸರೇನು?
ನನ್ನ ಹೆಸರು ಹೇಮಂತ್ ವಿ ಕೊಡ್ಲಿ ಅಂತೇಳಿ. ಸ್ಕೇಟಿಂಗ್ ಕಲ್ತ ನಮ್ಮೂರಾಗ ಯಾರು ಸ್ಕೇಟಿಂಗ್ ಕಲ್ತವ್ರ ಇಲ್ರಿ. ಅದಕ್ಕ ಅಲ್ಲಿ ಒಂದ್ ಸ್ಕೇಟಿಂಗ್ ಒಂದ್ ಬ್ಯಾಚ್ ಓಪನ್ ಮಾಡಿ ಅಲ್ಲಿ ಹುಡುಗರಿಗೆ ಸ್ಕೇಟಿಂಗ್ ಕಲ್ಸ್ಬೇಕು.
Very good.
ನಮ್ಮ ಹೆಸರು ಸರ್?
ನರೇಶ್ ಕುಮಾರ್.
ತಮ್ಮ ಮಕ್ಕಳು ಎಷ್ಟು ಮಂದಿ ಜನ ಇಲ್ಲಿ ಇದು
ಕುಟುಂಬ ಒಬ್ಬ ಮಕ್ಕಳು ಒಳ್ಳೆ ಆಡ್ತಾನ. ಒಂದು ಮೂರು ಗೋಲ್ಡ್ ಮೆಡಲ್ ಗೆದ್ದಿದ್ದು. ಮೊದಲೇ ಬೆಳಗಾವ್ ಹೋಗಿದ್ದು, ಇಲ್ಲೇ ಅದಾನ, ಒಳ್ಳೆ ಆಡ್ತಾನೆ.
ಈಗ ಎಷ್ಟು ವರ್ಷದಿಂದ ಕೋಚಿಂಗ್ ಕೊಡ್ತಾ?
ಕೋಚಿಂಗ್ ವರ್ಷ ಒಂದು 1.5 ವರ್ಷ ಆಗ್ತದೆ.
1.5 ವರ್ಷ. ಏನ್ ಹೆಸರು ನಿಂದು?
ಧನಿಷ್ಠ ಅಂತ.
ಧನಿಷ್ಠ.
ಧನುಷ್ಕ.
ಧನುಷ. ಎಷ್ಟು ವರ್ಷದಿಂದ ಇದು ಸ್ಕೇಟಿಂಗ್ ಮಾಡಕತ್ತೀಯ? ಒಂದು ವರ್ಷ. ಈ ಫಸ್ಟ್ ಟೈಮ್ ಮೆಡಲ್ ತಗೊಂಡಿದ್ದೆ? ಇದಕ್ಕಿಂತ ಮೊದಲು ತಗೊಂಡಿಯ? ಎಷ್ಟು ಸಲ ತಗೊಂಡು ಮೆಡಲ್ಸ್?
ಸೆಕೆಂಡ್ ಟೈಮ್ ಇದು.
ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ವೀಣಾ ಹೊಸ್ಕೇರಿ ಅಂತ.
ತಾವು ಎಷ್ಟು ವರ್ಷದಿಂದ ಇದು ಸ್ಕೇಟಿಂಗ್ ಕೋಚಿಂಗ್ ಕೊಡಾಕತ್ತೀರಿ ಮೇಡಮ್?
ನಾನು 18-20 ವರ್ಷದಿಂದ ಸ್ಕೇಟಿಂಗ್ ಕೋಚಿಂಗ್ ಕೊಡಾಕಂತೇನಿ. ಯಾಕಂದ್ರೆ ಫಸ್ಟ್ ಎಲ್ಲ ನಾನು ಸ್ಕೇಟಿಂಗ್ ಹಿರಣ್ಣ ಕಡಪ್ನ ಸರ್ ಆದಂತ ತಂದೆಯವ್ರ ಹತ್ರನೂ ನಾನು ಕೋಚಿಂಗ್ ಕೊಡ್ತಾ ಇದ್ದೆ, ಅಲ್ಲಿನೇ ಕಲ್ತಿದ್ದೀನಿ. ಆಮೇಲೆ ನಮ್ಮ ಬ್ರದರ್, ನಮ್ಮ ಫಾದರ್ ಎಲ್ಲ ಕಲ್ಸೋದ್ರಿಂದ ನಾನು ಅವ್ರ ಜೊತೆ ಜೊತೆಗೆ ಬೇಸಿಕ್ ಸ್ಕೇಟಿಂಗ್ ಎಲ್ಲ ಕಲಿಸ್ತಾ ಬಂದಿದ್ದೀನಿ. ಅದರ ನೆಕ್ಸ್ಟ್ ಈಗ JK school, ಆಮೇಲೆ DK International National School, English medium ಸ್ಕೂಲಲ್ಲಿ ಸ್ಕೇಟಿಂಗ್ ಟೀಚರ್ ಆಗಿ 2 ವರ್ಷದಿಂದ ನಾನು ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಏಟ್ ಸ್ಟ್ಯಾಂಡರ್ಡ್ ವರೆಗೂ ಸ್ಕೇಟಿಂಗ್ ಕಲಿಸ್ತಾ ಇದ್ದೀನಿ.